ಸರ್ ನಮಸ್ಕಾರ ರೀ ನಮಸ್ಕಾರ ರೀ ಇದು ಯಾವ್ದು ಸರ್ ಇದರೇಶ್ವರ್ ಊರ ಕಂಬಾಗಿ ಊರಿ ಬಬಲೇಶ್ವರ ತಾಲೂಕಾ ಜಿಲ್ಲಾ ಯಾವ್ದು ಬರ್ತಿತ್ತು ರೀ ಬಿಜಾಪುರ ಓಕೆ ತಮ್ಮ ಹೆಸರು ಹೇಳ ಸರ್ ಸೋಮನಿಂಗ್ ಗುಗ್ಯಪ್ಪ ಒಡೆಯರ ಊರ ಏನೈತಿ ಕಂಬಾಗಿ ಐತಿ ನಿಮ್ದು ಏನಂತೀನಿ ನಮ್ನ ಅನಿಲ್ ಸರ್ ಬಂದು ಏನಂತೀನಿ ಎಕ್ಸೈಸ್ ರಿವೊಲ್ಯೂಷನ್ ಕಂಪ್ನಿದೇತಿ ಬಯೋಕಿಟ್ ಕಿಟ್ ನಿಮ್ಗೆ ಕೊಟ್ಟಿದ್ರಾ ನಿಮ್ಮ ಕೈಯಾಗ ಏನು ಹಿಡಿದ್ರಲ್ಲ ಬಯೋಕಿಟ್ ನಾವು ಕೊಟ್ಟಿದ್ದೀವಿ ಕೊಟ್ಟು ಎರಡು ದಿನ ಆಯ್ತ್ರಿ ಈಗ ಇಪ್ಪತ್ ಇಪ್ಪ ದಿನ ಆಯ್ತಾ ಈಗ ಕಬ್ಬಿನ ಪ್ಲಾಟಿಂಗ್ ನಮ್ ಔಷಧ ಯೂಸ್ ಮಾಡಿದ್ರಿ ಇದು ಯೂಸ್ ಫರ್ಕ್ ಆಗೈತ್ರಿ ಮರಿ ಜಾಸ್ತಿ ಒಡದೈತ್ರಿ ಹಾ ರೀ ಬೆಳವಣಿಗೆ ಜಾಸ್ತಿ ಐತ್ರಿ ಮತ್ ಎಲ್ಲಿ ಒಳಗ ಅಡಾಲ ಐತ್ರಿ ಮತ್ ಹೈಟಿಕ್ ಗ್ರೋತ್ ಐತಿ ಕಬ್ಬ ತೋಸಲಾ ಎಷ್ಟ್ ಮರಿ ಒಡದೈತ್ರಿ ಒಂದೊಂದ್ ಗದಿಗೆ ರೀ ಹತ್ತರಿಂದ ಹನ್ನೆರಡು ಮರಿ ಒಡೆದೈತ್ರಿ ಹಾ ಹಾ ಅದೆಲ್ಲಾ ಪೂರ ಕಬ್ಬಣ ಐತ್ರಿ ಐತ್ರಿ ಫುಲ್ ವಾಣ್ ಐತ್ರಿ ಎಲಿ ಆಡಲ ಗ್ರೋತ್ ಆಗಲಿ ಹಾ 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 ಬರೋಬರಿ ಬರೋಬರಿ ಓಕೆ ಇದು ನಮ್ಮ ಔಷಧಿ ನಿಮ್ಗೆ ಯಾವ ರೀತಿ ಅನ್ಸೈತ್ರಿ ಇದ್ ಚಲೋ ಅನ್ಸೈತೆ ಮತ್ತೆ ಇಲ್ಲಿ ಕಂಬಾಗಿ ಆಗಲಿ ಇಲ್ಲಿ ಬಬ್ಲೇಶ್ವರ್ ತಾಲೂಕ್ ಆಗ್ಲಿ ಸುತ್ತಮುತ್ತ ರೈತರಿಗೆ ಏನ್ ಐತ್ರಿ ಕಬ್ಬಾ ಬೆಳೆಯೋ ರೈತರಿಗೆ ಮಾಡ್ರಿ ಚಲೋ ಆಕೈತೆ ಹೇಳ್ತೀರಿ ಓಕೆ ಇದು ಎಷ್ಟು ಎಕ್ರೆಗೆ ಯೂಸ್ ಮಾಡ್ರಿ ನಮ್ ಎರಡು ಎರಡ್ ಎಕರೆಕ್ ಎರಡ್ ಎಕರೆಕ್ ತರ ಐತ್ರಿ ಪೂರ ಅಲಾ ಇದೇನಾ ಹಚ್ಚಿದ ಕಬ್ಬೇ ಕೊಡ ಕೊಟಾವಿದ ಕಬ ಕೊಡ ಕುಳಿ ಕಟಿ ಇದು ಎರಡ್ ತಿಂಗ್ಳದ ಐತ್ರಿ ಈಗ ಇದು ಎರಡ್ ತಿಂಗ್ಳದ ಐತ್ರಿ ಹಾ ಮೊದ್ಲಕ್ ಹಿಂಗ್ ಈ ರೀತಿ ಬರ್ತಿತ್ತೀ ನಿಮ್ದೀ ಒಟ್ಟ ಬರ್ತಿರ್ಕಿಲ್ಲಾ ಮತ್ತ್ ಅನಿಲ್ ಸರ್ ಏನಿದ್ ಏನು ಫೋಟೋ ತೋರ್ಸಿರತ್ರಿ ಕಬ್ಬೇನೇ ಅಂಗ್ಲಿ ಆಗ ಹಾ ಹಾ ಬರೋಬರಿ ಬರೋಬರಿ ಓಕೆ ಓಕೆ ಪೂರಾ ಎಲ್ಲ ವಿಡಿಯೋ ಮಾಡ್ಕೊಂಡೇನಿ ಸರ ಇದೇ ರೀತಿ ನಮ್ದು ಔಷಧ ಎರಡ್ ಸಲ ನೀರ್ನ ಬಿಟ್ರಿ ಎರಡ್ ಸಲ ಸ್ಪ್ರೇ ಹೊಡೆದ್ರಿ ಬರೀ ಒಂದ್ ಸಲ ಸ್ಪ್ರೇ ಒಂದ್ ಸಲ ನೀರ್ನಾಗ ಬಿಟ್ಟಿ ಈ ರೀತಿ ಕಬ್ ರಿಸಲ್ಟ್ ಬಂದೈತಿ ನಾವ್ ಕಂಪನಿ ಪ್ರಕಾರ ಎರಡ್ ಸಲ ನೀರ್ನಾಗ ಎರಡ್ ಸಲ ಸ್ಪ್ರೇ ಹೇಳಿದ್ವಿ ಅದನ್ನ ನೋಂದ್ ಸಲ ಮಾಡ್ರಿ ಇನ್ನ ಫುಲ್ ರಿಸಲ್ಟ್ ಅಂತ ರೀ ಓಕೆ ನೆಕ್ಸೈಸ್ ರೊಲೂಷನ್ ಕಂಪನಿ ಕಡೆಯಿಂದ ತುಂಬಾ ಧನ್ಯವಾದ ಸರ